ಗೆಳೆಯರೇ, ನಮ್ಮ ಹಂಪಿಯಲ್ಲಿರೋ ಗಣಪತಿ ವಿಗ್ರಹಗಳ ಪೈಕಿ ಅತ್ಯಂತ ಪ್ರಮುಖವಾದ ಎರಡು ಗಣಪತಿ ವಿಗ್ರಹಗಳು ಅಂದರೆ ಸಾಸಿವೆ ಕಾಳು ಗಣಪತಿ ಹಾಗೂ ಕಡಲೆಕಾಳು ಗಣಪತಿ. ಅವುಗಳ ಪೈಕಿ ಈ ಕಡಲೆಕಾಳು ಗಣಪತಿಯ ಸನ್ನಿಧಾನಕ್ಕೆ ನಾನಿವತ್ತು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಆಕಾರದಲ್ಲಿ ಬೃಹತ್ತಾಗಿದ್ದರೂ ಈ ಗಣಪನ ಹೊಟ್ಟೆ ಕಡಲೆಕಾಳಿನ ಆಕೃತಿಯಲ್ಲಿರೋದ್ರಿಂದ ಈ ಗಣಪನಿಗೆ ಆ ಹೆಸರೇ ಬಂದಿದೆ. ಸಾಸಿವೆ ಕಾಳಿನ ಗಣಪತಿಯ ಹಾಗೆ ಈ ಗಣಪತಿ ವಿಗ್ರಹ ತೆರೆದ ಮಂಟಪದಲ್ಲಿ ಇರದೆ ಗರ್ಭಗುಡಿಯಲ್ಲಿದೆ. ಇಲ್ಲಿನ ಹೊರಗಿನ ಹಜಾರದ ಕಂಬಗಳ ಮೇಲೆ ಕಲಾಪರಿಪೂರ್ಣವಾದ ಶಿಲ್ಪಗಳು ಮೂಡಿಬಂದಿದ್ದು ದೇಗುಲಕ್ಕೆ ವಿಶೇಷವಾದ ಮೆರುಗನ್ನು ಅವು ನೀಡ್ತಾ ಇರೋದನ್ನು ನಾವು ನೋಡಬಹುದು. ಮೂರು ವಿಭಾಗಗಳಿಂದ ಕೂಡಿರೋ ಈ ಕಡಲೆಕಾಳು ಗಣಪತಿಯ ಗುಡಿಯ ಹಜಾರವನ್ನು ಹೊರತುಪಡಿಸಿದರೆ ಇನ್ನೆಲ್ಲೂ ಅಲಂಕಾರಿಕ ಕೆತ್ತನೆಗಳು ಕಂಡುಬರದೆ ಎಲ್ಲ ಕಡೆಯೂ ಸರಳತೆಯನ್ನು ಉಳಿಸಿಕೊಳ್ಳಲಾಗಿದೆ. ಹೇಮಕೂಟ ಪರ್ವತದ ಇಳಿಜಾರಿನಲ್ಲಿರೋ ಈ ಗಣಪನ ಗುಡಿಯಿಂದ ಮಾತಂಗ ಪರ್ವತ, ಹಂಪಿಯ ಮಾರುಕಟ್ಟೆಯ ಪ್ರದೇಶಗಳು ಸ್ಪಷ್ಟವಾಗಿ ಕಣ್ಣಿಗೆ ಬೀಳುತ್ತವೆ.